ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ಅಶೋಕ್ ಅವರು, ಹರಿಬಾಬು ಅವರು ಹಂಗೆ ಬನ್ನಿ, ನಾಗೇಂದ್ರ ಪ್ರಸಾದ್ ಬಾಬು ಬನ್ನಿ, ಪ್ರಕಾಶ್ ವಿಜಯನಗರ, ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಚಂದ್ರೇಗೌಡರವರು, ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಶಶಿಕುಮಾರ್ ಅವರು, ಕನ್ಯಾಕುಮಾರಿ ಅವರು, ಸಾಹೇಬರು, ಡೇವಿಡ್ ಚಾಮರಾಜಪೇಟೆ ಬಂದಿದ್ದಾರೆ. ಅಭಿಷೇಕ್ ಬಂದ್ ಅಭಿಷೇಕ್ ಚಿಕ್ಕಪೇಟೆ. ಈ ಒಂದು ಸಭೆಯ ಪ್ರಾಸ್ತಾವಿಕತೆಯನ್ನು ಶಾಸಕಾಂಗ ಪಕ್ಷದ ನಾಯಕರು, ನಮ್ಮೆಲ್ಲರ ಮುಖಂಡರಾದಂತಹ ಸುರೇಶ್ ಬಾಬು ಅವರು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ.
ಮತ್ತು ಮಾಜಿ ಶಾಸಕರ ದೊಡ್ಡಪ್ಪಗೌಡ್ರೆ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ರೇವಣ್ಣವರೇ, ಮಂಜಣ್ಣವರೇ ಮತ್ತು ತುಳಸಿರಾಮ್ ಅವರೇ ಮತ್ತು ನಮ್ಮ ಜ ಸನ್ಮಾನ್ಯ ಇಲ್ಲಿಯ ಅಬ್ಸರ್ವರ್ ಆದಂಥ ಸನ್ಮಾನ್ಯ ಸ್ನೇಹಿತರಾದಂಥ ಸನ್ಮಾನ್ಯ ಜಗದೀಶ್ ಅವರೇ, ಮಹಿಳಾ ಅಧ್ಯಕ್ಷರೇ ಮತ್ತು ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರೇ ಮತ್ತು ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಪಕ್ಷವನ್ನು ಸದೃಢವಾಗಿ ಕಟ್ಟಲಿಕ್ಕೆ ಉತ್ಸಾಹದಿಂದ ಇರ್ತಕ್ಕಂಥ ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳೇ, ಇವತ್ತು ಒಂದು ಹೊಸ ರೀತಿಯಲ್ಲಿ ಚಾಲನೆಯನ್ನು ಕೊಟ್ಟು ಸನ್ಮಾನ್ಯ ದೇವೇಗೌಡರ ಒಂದು ಮಾರ್ಗದರ್ಶನದಲ್ಲಿ, ಕುಮಾರಸ್ವಾಮಿ ಅವರ ಮುಖಂಡ ಮುಖಂಡತ್ವದಲ್ಲಿ, ನಿಖಿಲ್ ಕುಮಾರಸ್ವಾಮಿ ಅವರ ಒಂದು ಉತ್ಸಾಹದ ಮುನ್ನಡೆಯಲ್ಲಿ ನಾವೆಲ್ಲರೂ ಕೂಡ ಒಂದು ಇವತ್ತು ರಾಜ್ಯದಲ್ಲಿ ಪಕ್ಷವನ್ನು ಸದೃಢವಾಗಿ ಕಳಿಸ್ಬೇಕು, ಕಟ್ಟಬೇಕು. ಜೊತೆಗೆ ಕಟ್ಟೋ ವಿಧಾನ ಹೇಗೆ, ಹೇಗೆ ಕಟ್ಟಿದ್ರೆ ನಮ್ಮ ಪಕ್ಷ ಸದೃಢವಾಗಿರ್ತದೆ, ಇಲ್ಲಾಂದರೆ ಯಾರೋ ಬಂದು ಒಂದು ಚುನಾವಣೆಯಲ್ಲಿ ಆಟ ಆಡ್ಕೋತಾರೆ ಹೋಗ್ತಾರೆ, ಆ ಥರ ಆಗುತ್ತೆ. ಇದೆಲ್ಲದನ್ನು ಕೂಡ ಒಂದು ಕಡಿವಾಣ ಹಾಕಿ ಪಕ್ಷವನ್ನು ಯಾರೇ ಇರಲಿ ಬಿಡಲಿ ಪಕ್ಷ ಸದೃಢವಾಗಿರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಪಕ್ಷವನ್ನು ಕಟ್ಟಲಿಕ್ಕೆ ಇವತ್ತೇನು ಅಧ್ಯಕ್ಷಗಳಿಗೆ ಇಪ್ಪತ್ತೆಂಟು ಕ್ಷೇತ್ರದ ಅಧ್ಯಕ್ಷ ಕೈಲಿ ಒಂದು ನಾವು ಬೈಲಾನು ಕೂಡ ಕೊಟ್ಟಿದ್ದೇವೆ. ಯಾವ ಥರ ಯಾವ ವಿಧಾನದಲ್ಲಿ ನೀವು ಮೆಂಬರ್ಶಿಪ್ ಮಾಡಬೇಕು, ಬೂತ್ ಸಮಿತಿಗಳು ಮಾಡಬೇಕು ಅಂತಕ್ಕಂಥದ್ದು. ಈಗಾಗಲೇ ನಾನು ಹಲವಾರು ನಾವು ಜಿಲ್ಲೆಗಳ ಪ್ರವಾಸನೂ ಕೂಡ ಪ್ರತಿ ವಾರ ಒಂದೊಂದು ಜಿಲ್ಲೆ, ಎರಡೆರಡು ಜಿಲ್ಲೆ ನಾವೆಲ್ಲರೂ ಕೂಡ ಮುಖಂಡರು, ಜಿ ಟಿ ದೇವೇಗೌಡರು, ನಾವು, ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತು ಎಲ್ಲ ಪಕ್ಷದ ವರಿಷ್ಠರೆಲ್ಲ ಕೂಡ ನಾವು ಪ್ರವಾಸವನ್ನು ಕೈಗೊಂಡು ಆ ಭಾಗದಲ್ಲಿ ಎಲ್ಲರೂ ಎಲ್ಲ ಕಡೆನೂ ಕೂಡ ಚಾಲನೆಯನ್ನು ಕೊಟ್ಟು ಇವತ್ತು ಮೆಂಬರ್ಶಿಪ್ ಡ್ರೈವು ಮತ್ತು ಬೂತ್ ಸಮಿತಿಗಳನ್ನ ಒಟ್ಟಿಗೆ ಮಾಡ್ತಕ್ಕಂಥ ಕೆಲಸ ಹೇಗೆ, ವಿಧಾನ ಹೇಗೆ ಅಂತಕ್ಕಂಥದ್ದು ಕೂಡ ನಾವಿವತ್ತು ಒಂದು ಮುಂದೆ ನಡೀತಾ ಇದ್ದೇವೆ. ಅದಕ್ಕೆ ನಾವು ಬೆಂಗಳೂರು ಇದೊಂದು ಹೃದಯ ಭಾಗ. ನೀವು ನೀವೆಲ್ಲರೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಇವತ್ತು ಪಕ್ಷವನ್ನು ಕಟ್ಟಿದ್ರೆ ಇದು ಸಂದೇಶ ಇಡೀ ರಾಜ್ಯಕ್ಕೆ ಹೋಗ್ತದೆ. ಆ ನಿಟ್ಟಿನಲ್ಲಿ ನೀವೆಲ್ಲ ಒಟ್ಟಾಗಿ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ನಮ್ಮ ಪಕ್ಷವನ್ನು ಬಲಿಷ್ಠವಾಗಿ ಕಟ್ಟಬೇಕು. ಮುಂದೆ.